ಹಾಂ, ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ S R G five YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಲಿ ಶಿರುಂಜಿ ಗ್ರಾಮಕ್ಕೆ ಬಂದಿದ್ದೀನಿ. ಎಲಿ ಶಿರುಂಜಿ ಗ್ರಾಮದಲ್ಲಿ ಆ, ಎಲೆಬಳ್ಳಿ ತೋಟ ಜಾಸ್ತಿ. ಆ, ಎಲೆಬಳ್ಳಿ ತೋಟ ಇದ್ದಿದ್ದಕ್ಕೆ ಇದಕ್ಕೆ ಎಲಿ ಶಿರುಂಜಿ ಅಂತ ಬಂದಿದೆ. ಮೊದಲು ಇದಕ್ಕೆ ಬರೀ ಶಿರುಂದ್ ಅಂತ ಅಷ್ಟೇ ಇತ್ತ.
ಶಿರ್ಪುರ.
ಶಿರ್ಪುರ.
ಮೊದಲಿನ ಶಿರ್ಪುರ ಅಂತ ಇತ್ತು.
ಆ,
ಎಲ್ಬಳ್ಳಿ ತೋಟ ಹಚ್ಚಿ ಹೆಚ್ಚಿಂದಾಗ ಎಲಿ ಶಿರುಂದ ಅಂತ.
ಆ, ಎ- ಮೊದಲು ಶಿರ್ಪುರ ಇತ್ತ. ಈ ಎಲೆಬಳ್ಳಿ ತೋಟ ಜಾಸ್ತಿ ಮಾಡೋದ್ರಕ್ಕ ನೂರಕ್ಕೆ ಇಲ್ಲ ಅಂದ್ರೂ ತೊಂಬತ್ತು ಪ್ರತಿಶತ ತೊಂಬತ್ತು ಪರ್ಸೆಂಟೇಜ್ ಬರೀ ಎಲೆಬಳ್ಳಿ ತೋಟನೇ ಇದ್ದು ಆ, ಈ ಎಲಿ ಎಲಿ ಶಿರುಂಜಾಗ. ಹಾಗಾಗಿ ಇದಕ್ಕೆ ಎಲಿ ಶಿರುಂಜ ಅಂತಂದು ಹೆಸರು ಬಂತು. ಆ, ಬನ್ನಿ ವೀಕ್ಷಕರೇ, ಈ ಎಲಿ ಶಿರುಂಜ ಗ್ರಾಮದಲ್ಲಿ ಈ ಆ, ಎಲಿಬಳ್ಳಿ ತೋಟನ ಯಾವ ಥರ ನಿರ್ವಹಿಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಬಗ್ಗೆ ನಮ್ಮ ಹೊನ್ನಪ್ಪ, ಇದು ಉದಯ್ ಹೊನ್ನಪ್ಪನವ್ರು ಇದ್ದಾರೆ, ಅವ್ರನ್ನ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ, ಬರ್ರಿ ಸರ್.
ಹ್ಞೂ.
ಸರ್ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ಆ, ತಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಉದಯ್ ಹೊನ್ನಪ್ಪನವರು ಅಂತ.
ಹೌದ್ರಿ. ಈ ಎಲಿಬಳ್ಳಿ ತೋಟನ ಯಾವ ಥರ ನೀವು ನಿರ್ವಹಿಸ್ಕೊಂಡು ಹೋಗ್ತೀರಿ?
ಈ ಒಂದನೇಕ ಸ್ಟಾರ್ಟಿಂಗ್ ಏನು ಮಾಡ್ತೀನಿ ಸರ, ಮುಂಡಿಗೆ ಬೀಜ ಬರ್ತದೆ ಸರ್.
ಮೊದಲೇ ಹೆಂಗೆ ಹಚ್ತೀರಿ ಇದನ್ನ? ಹ್ಞೂ. ಹಾಂ ಹ್ಞೂ ರೀ.
ಸಗುಚಿ, ಬೋರ್ಲ ಮತ್ತು ನುಗ್ಗಿ.
ಹಾಂ ಹಾಂ ರೀ.
ಆ ಹಿಂದೆ ಆಳ್ವಳ ಅಂತ ಸರ್, ಅದು ಆಳ್ವಳ ಈಗ ನಶಿಸಿ ಹೋಗಿದೆ ಸರ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ರೆ ಈಗ ತೊಗಚಿ, ನುಗ್ಗಿ, ಬೋರ್ಲ ಅಂತ ಬಂತು ಸರ.
ಹ್ಞೂ ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಅದನ್ನು ನಾವು ನಾಲ್ಕು ಮೂಲಿಗೆ ಮಡಿ ಜಗ್ಗಿ ನಾಲ್ಕು ಮೂಲಿಗೆ ಅದು ನಾಟಿ ಮಾಡಿ, ಅದು ಆದ ನಂತರ ಒಂದು ವಾರ ಒಪ್ಪತ್ತು ಅದು ಸಿಗಿ ಮಟ್ಟ ಬೆಳೆ ಮಟ್ಟ ಬಿಟ್ಟು, ಆ ನಂತರ ನಾವು ಬದ್ಲಿ ಬದ್ಲಿ ಕಡೆ ಹೋಗಿ ಬಳ್ಳಿ ಬೀಜ ತಗೊಂಬಂದು ಅದನ್ನು ನೆಲದೊಳಗೆ ಸ್ವಲ್ಪ ತೆಗ್ದು ತೆಗೆದು ಉಗಿದು, ಆ ನಂತರ ಅದಾಗ ಒಂದು ವರ್ಷ ಅದು ಉತ್ಪನ್ನ ಬರ್ಬೇಕಂದ್ರೆ ಒಂದು ಕನಿಷ್ಠ ಒಂದು ಮೂರು ವರ್ಷ ಬೇಕು ಸರ್ ಅದು.
ಹ್ಞೂ ಹ್ಞೂ ರೀ. ಹ್ಞೂ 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 ಹಾಂ. ಮೂರು ವರ್ಷ ಬೇಕು ರೀ?
ಮೂರು ವರ್ಷ ಬೇಕು ಸರ್. ಆದಾಯ ಬರ್ಬೇಕಂದ್ರೆ ಮೂರು ವರ್ಷ ಬೇಕು ಸರ್.
ಹೌದಾ? ಮೂರು ವರ್ಷ ಬೇಕು. ಮೂರು ವರ್ಷದವರೆಗೆ ಬೆಳೆಸದ.
ಹ್ಞೂ ಸರ್. ಮೂರು ವರ್ಷ ತನಕ ಬೆಳೆಸ್ಬೇಕು ಸರ್.
ಓಕೆ ಓಕೆ. ಇದಕ್ಕೆ ಹರಿ ನೀರು ಹಾಸ್ತೀರಿ?
ಆಯ್ತು ಸರ್, ಹರಿ ನೀರು ಅಷ್ಟೇ ಆಲ್ಮೋಸ್ಟ್ ಆಲ್.
ಡ್ರಿಪ್ ಏನಿರಲ್ಲ?
ಏ ಇಲ್ಲ ಸರ್, ಅದು ನಮ್ಮಲ್ಲಿ ಆ ಪದ್ಧತಿ ಇಟ್ಕೊಂಡಿಲ್ಲ ಸರ್.
ಹಾಂ ಹಾಂ ಹಾಂ.
ಪ್ರತಿಯೊಬ್ಬರು ಎಲ್ಲರೂ ಹರಿ ನೀರು ಹಾಸ್ತಾರೆ ಸರ್.
ಈಗ ಎಷ್ಟು ಇದು ಟೋಟಲ್ ಎಷ್ಟು?
ಈಗ ನಮ್ಮದು ನಮ್ಮ ನಮ್ಮದು ನಮ್ಮ ದೊಡ್ಡಪ್ಪ ಎಲ್ಲ ಸೇರಿ ಸರ, ಈಗ ಒಂದು ಮೂರು ಎಕರೆ ಆರಾಮ ಸರ್.
ಹಾಂ. ಮೂರು ಎಕರೆ.
ಮೂರು ಎಕರೆ sir.
Okay okay sir. ಈಗ ಮೂರು ಎಕರೆ ಹಾಕಿಲ್ಲ ಸರ್, ಇದು ಟೋಟಲ್ ಇದು ಒಂದು ಇಪ್ಪತ್ತು ಮೂವತ್ತು ಗುಂಟೆ ಹಾಕೇನ್ರಿ ಇದು?
ಈ ಸರ್ ಈಗ ಒಬ್ಬ ಒಬ್ಬ ಒಂದು ವ್ಯಕ್ತಿ ಹತ್ತು ಗುಂಟೆ ಮೇಂಟೈನ್ ಮೇಂಟೈನ್ ಮಾಡ್ತಾನೆ ಸರ್. ಹತ್ತು ಗುಂಟೆ ಆತಂಗೆ ಸರ, ಕನಿಷ್ಠ ಒಂದು ದಿನಕ್ಕೆ ಒಂದು ನಾಲ್ಕು ಆಳು ದುಡಿಬೋದು ಸರ್.
ಹಾಂ ಹಾಂ
ಸರಿಯಾಗಿ ಮೇಂಟೈನ್ ಮಾಡಿ ಒಂದು ಹತ್ತು ಗುಂಟೆದಾಗ ನಾಲ್ಕು ಆಳು ದುಡಿತಾರೆ ಸರ್.
ಹಾಂ. ನಾ ಹತ್ತು ಗುಂಟೆ.
ಹಾಂ.
ಈ ಹತ್ತು ಗುಂಟೆ ಹಚ್ಚಕ್ಕೆ ರೀ ನೀರು ಎಷ್ಟು ಇರ್ಬೇಕು ಸರ್? ನೀರು
ಇದಕ್ಕೆ ನೀರಿಲ್ಲ ಸರ್, ಎಂಟು ದಿನಕ್ಕೊಮ್ಮೆ ನೀರು ಆದ್ರೆ ಸರ್ ನಡೀತದೆ.
ಅಲ್ಲ, ಎಷ್ಟು ಇಂಚ್ ನೀರು ಇರ್ಬೇಕು? ಬೋರ್ವೆಲ್ ಎಷ್ಟು ಇಂಚ್ ನೀರು
ಈಗ ಒಂದು ದೇಡ್ ಇಂಚ್ ನೀರಾದರೆ ಮೇಂಟೈನ್ ಮಾಡ್ಬೋದು. ಹತ್ತು ಗುಂಟೆ ಹೊಲಕ್ಕೆ ಒಂದು ದೀಡ್ ಇಂಚ್ ನೀರಾದರೆ ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಬೋದು.
ಮೇಂಟೈನ್ ಮಾಡ್ಬೋದು.
ಹ್ಞೂ. ಓಕೆ. ಮತ್ತೆ ಇದಕ್ಕೆ ಯಾವ ರೋಗಗಳು ಬರ್ತಾವೆ ರೀ
ರೋಗಗಳು ಏನು ಸರ್, ಇದು ರೋಗ ಬರೋದಂದ್ರೆ ಸರ್ ಯಾವಾಗ ಸರ, ಇದು ಭೂಮಿ ಒಳಗೆ ಈಗ ನಾವು ವರ್ಷಕ್ಕೊಮ್ಮೆ ಈಗ ಚಳಿಗಾಲದೊಳಗೆ ಒಗಿತೀವಲ್ಲ ಸರ, ಚಳಿಗಾಲದೊಳಗೆ ಒಗಿಬೇಕಾದ್ರೆ ಭೂಮಿ ಅಗದು ಬಳ್ಳಿ ಹಿಂಗೆ ಸಿಂಧಿ ಮಾಡಿ ಇಟ್ಟು ಆನಂತರ ಬಳ್ಳಿ ಬರುತ್ತೆ ಅಂದ್ರೆ ಎತ್ತರ ಹೋಗಿರ್ತೈತೆ ಸರ್ ಅದು.
ಹಚ್ಚಿದ ಮೇಲೆ? ಹ್ಞೂ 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 ಹ್ಞೂ. ಎತ್ತರ ಹೋಗುತ್ತೆ. ಹಾಂ ಹಾಂ.
ಆನಂತರ ಆ ಟೈಪ್ ಮಾಡಿದಾಗ ಅದ್ರ ಒಳಗೆ ಒಂದು ಕಾಡಿಗೆ ಬರ್ತದೆ ಸರ್, ಕರೆ ಕಾಡಿಗೆ ಅಂತಂದು ಅದು ಕಾಂಡನ ಮೇಯ್ತಿ ಸರ್ ಅದು.
ಹ್ಞೂ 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 ಹ್ಞೂ.
ಅದು ಒಂದು ರೋಗ ಬಿಟ್ರೆ ಸರ ಉಳ್ದಿದ್ದು ಏನು ರೋಗ ಸರ್, ಯಾವ ಎಣ್ಣೆ ಏನು ಸಿಂಪಡಣೆ ಸರ, ಏನೇ ಔಷಧ ಹೊಡೆಯಂಗಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಇದಕ್ಕೇನು ಓನ್ಲಿ ಸಗಣಿ ಗೊಬ್ಬರ ಬಿಟ್ರೆ ಮತ್ತೆ ಏನೇನು ನಾವು ಯಾವ ಔಷಧನ ಏ ರಾಸಾಯನಿಕ ಗೊಬ್ಬರ ಅನ್ನೋದು ಇದು ಒಟ್ಟು ಟಚ್ ಮಾಡೋಲ್ಲ ಸರ್.
ಸಗಣಿ ಗೊಬ್ಬರ ಅಷ್ಟೇ. ಹ್ಞೂ, ಮತ್ತು ರಾಸಾಯನಿಕ ಗೊಬ್ಬರ ಏನು ಹಾಕಂಗಿಲ್ಲ? ಹ್ಞೂ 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 ಹ್ಞೂ.
ಇದು ಇದು ಒಂದು ಪದ್ಧತಿ ಅಂದ್ರೆ ನಮ್ಮಲ್ಲಿ ಸರ.
ಹಾಂ ಹಾಂ ಹಾಂ.
ರಾಸಾಯನಿಕ ಗೊಬ್ಬರ ಈ ಈ ಈ ಕ್ಷೇತ್ರಕ್ಕೆ ಮಾತ್ರ, ಎಲಬಳ್ಳಿ ಕ್ಷೇತ್ರಕ್ಕೆ ರಾಸಾಯನಿಕ ಬಿಟ್ರೆ, ಇದನ್ನು ತಿಪ್ಪೆ ಗೊಬ್ಬರ ಬಿಟ್ರೆ ಮತ್ತು ಯಾವ ಔಷಧನ ಸಿಂಪಡಣೆ ಮಾಡಲ್ಲ.
ಹಾಂ ಹಾಂ ಹಾಂ.
ಅದು ಅದು ಒಂದು ಪದ್ಧತಿ ಐತೆ ಸರ್.
ಹೌದಲ್ಲ?
ಇದು ಒಂದು ಬಳ್ಳಿ ತೋಟ ಸರ್, ನಾವು ಇದು ಬ್ಯಾಡಕ್ಕೆ ಕಳ್ದೇವು ಸರ, ಹೊಳ್ಳಿ ನಾವು ಬದ್ಲಿ ಪೀಕ್ ಮಾಡೀವಿ ಸರ್.
ಹಾಂ, ಓಕೆ ಓಕೆ. ಹ್ಞೂ.
ಹತ್ತು ವರ್ಷ ನೀವು ಅದಕ್ಕೆ ಒಟ್ಟಾಗ ಯಾವ ಗೊಬ್ಬರನ ಹಾಕ್ಬೇಕು ಸರ್. ಹತ್ತು ವರ್ಷ ಮಟ್ಟ ಹಂಗೆ ಬೆಳಿತೈತೆ ಸರ್.
ಹೌದಲ್ಲ? ಹ್ಞೂ. ಬೇ ಈ ಎಲೆ ಬೆಳೆ ತೆಗೆದಾದ್ಮೇಲೆ ಬೇರೆ ಪೀಕ್ ಹಾಕಿದ್ರೆ.
ಅಷ್ಟು ಅಷ್ಟು ಫಲವತ್ತಾಗಿರ್ತೈತಿ. ಏನು ನಾವು ಬದ್ಲಿ ಏನೋ ಮಾಡಿದ್ವಿ ಅಂದ್ರೆ ಕನಿಷ್ಠ ಒಂದು ಹತ್ತು ವರ್ಷ ಏನು ಅದಕ್ಕೆ ನಾವು ಗೊಬ್ಬರ ಹಾಕ್ಲನ ಬೆಳೆಸ್ಬೋದು.
ಹಾಂ ಹಾಂ ಹಾಂ. ಹ್ಞೂ.
ಅಷ್ಟು ಅಷ್ಟು ಫಲವತ್ತತೆ ಆಗಿರುತ್ತೆ ಸರ್.
ಅಷ್ಟು.
ಆಮೇಲೆ ತಪ್ಪಲ ಬಿದ್ದು ಸಗಣಿ ಗೊಬ್ಬರ ನಾವು ವರ್ಷಕ್ಕೆ ಮೂರು ಗಾಡಿ ನಾಲ್ಕು ಗಾಡಿ ಹಿಂಗೆ ಇರ್ತದೆ ಸರ್.
ಹ್ಞೂ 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 ಹ್ಞೂ.
ಅಷ್ಟು ಭೂಮಿ ಫಲವತ್ತತೆ ಆಗಿರುತ್ತೆ ಸರ್.
ಹಾಂ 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 ಹಾಂ. ಓಕೆ ಓಕೆ.
ಆಲ್ರೆಡಿ ನಮ್ಗೆ ಅನುಭವ ಆದ ಅನುಭವ ಸರ್. ಈಗ ನಮ್ಮ ಹಿಂದಲ್ಲೇ ತೋಟ ಇತ್ತು ಸರ್, ಕಡ್ದೀವಿ ಕಡ್ದು ಈಗ ನಾವು ಪೀಕ್ ಮಾಡ್ತೀವಿ ಸರ್.
ಓ. ಹಾಂ, ಹ್ಞೂ ರೀ. ಹ್ಞೂ.
ಒಟ್ಟು ಒಂದು ನಾವು ಗೊಬ್ಬರ ಅನ್ನೋದು ಸರ್ ಹಾಕಾಗಲ್ಲ ಸರ್.
ಹಾಂ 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 ಹಾಂ.
ಏನೋ ಹಾಕ್ಬೇಕಂತ ಅಗದಿ ಮನಸ್ಸು ಮಾಡಿದ್ವಿ ಅಂದ್ರೆ ಎಕ್ರೆಗೆ ಒಂದು ಮೂರು ಎಕ್ರೆಗೆ ನಾಲ್ಕು ಎಕ್ರೆ ಕೂಡಿ ಒಂದು ಚೀಲ ಗೊಬ್ಬರ ಹಾಕ್ತೀವಿ.
ಓಕೆ. ಒಂದು ಚೀಲ ಗೊಬ್ಬರ ಹಾಕ್ತೀರಿ.
ಹಾಂ, ಅಷ್ಟೇ ಸರ್. ಅದನ್ನ ಬಿಟ್ಟರೆ ನಾವು ಗೊಬ್ಬರ ಹಾಕೋದಿಲ್ಲ.
ಹ್ಞೂ, ಪರವಾಗಿಲ್ಲ ರೀ.
ನನ್ನ ನನ್ನ ಅನುಭವ ಪ್ರಕಾರ ನಾನು ಅಲ್ಲಿ ನಂದಲ್ಲಿ ಒಂದು ಎರಡು ಎಕರೆ ತೋಟ ಸರ್, ಸರ್ಕಾರಿ ಗೊಬ್ಬರ ಅನ್ನೋದು ಮುಟ್ಸಿಲ್ಲ ಸರ್ ನಾವು.
ಹ್ಞೂ. ಓಕೆ. ಹ್ಞೂ ಹ್ಞೂ ಹ್ಞೂ. ಓಕೆ ಸರ್. ಸರ್, ಮತ್ತೀಗ ಏನಂತಾರಲ್ಲ, ಇದು ಮೂರು ವರ್ಷಕ್ಕೆ ಫಲ ಕೊಡ್ತೈತೆ ರೀ.
ಹ್ಞೂ ಸರ್.
ಹಾಂ, ಎಷ್ಟು ವರ್ಷದವರೆಗೆ ನಾವು ಇದನ್ನು ಇಟ್ಕೋಬೋದು ರೀ?
ಏ ಇದಕ್ಕೆ ಆಯುಷ್ಯನೇ ಇಲ್ಲ ಸರ್.
ಆಯುಷ್ಯನೇ ಇಲ್ಲ.
ಒಂದನೇದಂದ್ರೆ ಆಯುಷ್ಯನೇ ಇಲ್ಲ. ನಾವು ಹೆಂಗೆ ಬಳ್ಳಿ ಕಟ್ಕೊಂತ ಗೊಬ್ಬರ ಹಾಕೊಂತ ಹೋಗ್ತೀವಿ ಸರ, ಇದಾಗ ಆಯುಷ್ಯ ಅಂದ್ರೆ ಇವು ಏನು ಗಟ್ಟಿ ಎಲ್ಲಿ ಮಟ್ಟ ಇದು ತಡಿತೈತೆ ಸರ, ಅಲ್ಲಿ ಮಟ್ಟ ಇದು ಏನಾಗಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಇದು ಮೇನ್ ಇದನ್ನ ಬೆಳ್ಯಾಕೆ ಇದು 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 ಫಲವತ್ತತೆ ಇತ್ತು ಅಂದ್ರೆ ಸರ, ಈ ಬಳ್ಳಿ ಬೆಳೆಸೋದಿಲ್ಲ.
ಹಾಂ ಹ್ಞೂ ರೀ.
ಬಳ್ಳಿ ಒಂದು ಈಗ ನೋಡಿ ಸರ್, ಇಲ್ಲಿ ಐತೆ ಸರ, ಈಗ ಇಲ್ಲಿ ಮತ್ತೆ ಇಲ್ಲಿ ಬಡಿತೈತೆ ಸರ.
ಹಾಂ ಹ್ಞೂ ರೀ.
ಹಂಗೆ ಕಟ್ಕೊಂತ ಕಟ್ಕೊಂತ ಬಂದು ಬ ದಪ್ಪ ವರ್ಷ ವರ್ಷಕ್ಕೆ ಅದು ಬಳ್ಳಿ ಒಂದರಿಂದ ನಾಲ್ಕು ಐದು ಸೆರಗು ಹಾಕ್ಕೊಂತ ಹೋಕೈತಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅಂದ್ರೆ ಅದು ಹೆಂಗೆ ಸೆರಗು ಹಾಕ್ಕೊಂತ ಹೋಕೈತಿ ಹಂಗೆ ಉತ್ಪನ್ನ ನಮ್ಗೆ ಜಾಸ್ತಿ ಸರ.
ಜಾಸ್ತಿ ಸಿಗುತ್ತೆ.
ಹಾಂ, ಇದನ್ನು ಬಳ್ಳಿ ಹಿಂಗೆ ಮುರುಗೋಡ್ದು ಸರ, ಹಿಂಗೆ ಹಿಂಗೆಲ್ಲ ಸರ ಆಪಿಲೆ ಹಿಂಗೆ ಕಟ್ಕೊಂತ ಹೋಗುತ್ತೆ ಸರ್ ಇದು.
ಹಾಂ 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 ಹಾಂ. ಹ್ಞೂ ಹ್ಞೂ.
ಹ್ಞೂ, ಈಗ ಇಲ್ಲಿ ಕೈ ಇದು ಕೈ ಬಳ್ಳಿ ಸರ, ಇದು ಇದು ಸರ, ಇದನ್ನ ಕೈ ಹಿಂಗೆ ನಾವು ಆಪಿಲಿ ಎಣ್ಣೆ ಹಾಕಿ ಹಿಂಗೆ ಆಪಿಲಿ ಕಟ್ಕೊಂತ ಹಿಂಗೆ ಮ್ಯಾಗ ಹೋಗ್ತೀವಿ ಸರ್.
ಕಟ್ಕೊಂತ ಹೋಗೋದು. ಹಾಂ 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 ರೀ. ಹ್ಞೂ. ಹಾಂ, ಓಕೆ ಓಕೆ ಸರ್. ಮತ್ತೀಗ ಒಂದು ಸಾರಿ ಹಾಕಿದ್ರಿ ಅಂತ ತಿಳ್ಕೊರಿ, ಏನಂತಾರಲ್ಲ, ಆದಾಯ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರ್. ಹ್ಞೂ ಸರ್.
ಏನಂದ್ರೆ ತಿಂಗ್ಳಿಗೆ ಎಷ್ಟು ಆದಾಯ ಮಾಡ್ಬೋದು ರೀ ಇದ್ರಾಗ?
ಇದು ಸರ ನನ್ನ ಈಗ ಈಗಿನ ರೇಟಿಗೆ ಸರ ತಿಂಗಳಿಗೆ ಈಗ ಒಂದು ಹತ್ತು ಗುಂಟೆ ತೋಟ ಸರ್, ಐವತ್ತು ಸಾವಿರ ರೂಪಾಯ್ದ ಒಳಗೆ ಕಮ್ಮಿ ಅಂದ್ರೆ ಐವತ್ತು ಸಾವಿರ ರೂಪಾಯ್ದ ಒಳಗೆ ಆದಾಯ ಬರಲ್ಲ ಒಂದು ತಿಂಗಳಿಗೆ ಈಗಿನ ರೇಟಿಗೆ.
ಹ್ಞೂ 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 ಹ್ಞೂ. ಒಂದು ತಿಂಗಳಿಗೆ. ಹ್ಞೂ ಹ್ಞೂ.
ಅದು ಖರ್ಚು ನಂಗೈತೆ ಸರ್.
ಹಾಂ, ಖರ್ಚು ನಂಗೆ.
ಈಗ ಒಂದು ಆಳಿಗೆ ನಾಲ್ಕುನೂರು ರೂಪಾಯಿ, ನಾಲ್ಕುನೂರ ಐವತ್ತು ರೂಪಾಯಿ ಕೊಡ್ತೀವಿ ಸರ್ ನಾವು.
ಹ್ಞೂ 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 ಹ್ಞೂ.
ಈಗ ಬಳ್ಳಿ ಕಟ್ಟಕ್ಕೆ ಬಂದಂದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಆಳಿಗೆ ಸರ್.
ಹಾಂ, ಓಕೆ ಓಕೆ.
ಖರ್ಚುನೂ ಐತಿ, ಆದಾಯನೂ ಐತಿ. ಹಾಂ, ಬದುಕು ಈ ಅಷ್ಟು ಒಂದು ಲೇಬರ್ನ ಒಂದು ನಾಲ್ಕು ಮಂದಿ ಬದುಕಿಸ್ತದೆ ಸರ್.
ಆದಾಯನ ಐತಿ. ಹಾಂ ಸರ್. ಹ್ಞೂ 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 ಹ್ಞೂ.
ದಿನಸಾ ಅವ್ರು ನೌಕರಿ ಇದ್ದಂಗೆ ಸರ.
ನೌಕರಿ ಇದ್ದಂಗೆ.
ಇಪ್ಪತ್ತೈದು ದಿನ ಆತಂದ್ರೆ ಎಲ್ಲಿ ಕೊಯ್ಯ ಸರ್ ನಾವು.
ಎಲ್ಲಿ ಇದು
ಹಾಂ, ಎಲ್ಲಿ ಯಾವುದೇ ಕಾರಣಕ್ಕೂ ತಪ್ಪಂಗಿಲ್ಲ.
ನಾವು ವಾರ ವಾ- ಒಂದೊಂದು ವಾರ ವಾರ ಒಂದೊಂದು ಮಾರ್ಕೆಟಿಗೆ ಕಳಿಸ್ತೀರಿ?
ಇಲ್ಲ ಸರ, ಇಲ್ಲೇ ಖರೀದಿದಾರ ಇಲ್ಲೇ ಬಂದು ಹೋಗ್ತಾರೆ ಸರ್.
ಹಾಂ, ಇಲ್ಲೇ ಬಂದು ಹೋಗ್ತಾರೆ.
ಇಲ್ಲೇ ಬಂದು ಖರೀದಿ ಮಾಡ್ಕೊಂಡು ವ್ಯಾಪಾರ ಮುಗಿಸ್ಕೊಂಡಿಂದಾಗ ನಾವು ಎಲೆ ಕೊಯ್ಯಕ್ಕೆ ಚಾಲು ಮಾಡ್ತೀವಿ.
ಹ್ಞೂ ಹ್ಞೂ
ಇಲ್ಲಿ ಬಂದು ವ್ಯಾಪಾರ ಮುಗಿಸ್ತಾರೆ, ನಾವು ಅವ್ರನ್ನ ಅಲ್ಲಿ ಮಾರ್ಕೆಟ್ಗೆ ಎಲ್ಲಿ ಒಯ್ ನಮ್ಮಲ್ಲಿ ಪದ್ಧತಿ ಅಂದ್ರೆ ಯಾರೂ ಮಾರ್ಕೆಟಿಗೆ ಒಯ್ಯಂಗಿಲ್ಲ ಸರ್.
ಹ್ಞೂ. ಹೋಗಂಗಿಲ್ಲ.
ವ್ಯಾಪಾರಸ್ಥರು ಇಲ್ಲೇ ಬರ್ತಾರೆ, ಇಲ್ಲೇ ಅವ್ರು ಇವ್ರಿಗೆ ಎಲೆ ಕೊಯ್ತೀವಿ, ಅವ್ರು ಇಲ್ಲೇ ನೀರು ಮಾಡಿ ಇಲ್ಲಿ ಇಟ್ಟುಬಿಟ್ರೆ ಸಾಕು, ಅವರ ಬಂದು ಗಾಡಿ ತೊಗೊಂಬಂದು ಹಾಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ. ಹೌದಲ್ರಿ.
ಅದು ಆದಾಯ ಆರಾಮ್ ಬರ್ತದೆ.
ಕಡಿಮೆ ಇಲ್ಲ ಅಂದ್ರೆ ಒಂದು ಐವತ್ತು ಸಾವಿರ ಆದಾಯ ಮಾಡ್ಬೋದು. ಎಲ್ಲ ತೆಗೆದು ಒಂದು.
ಹೆಚ್ಚಿಗೆ ಆದ್ರೆ ಜಾಸ್ತಿ ಬರುತ್ತೆ.
ಹಾಂ ಹಾಂ, ಕಡಿಮೆ.
ಈಗೆಲ್ಲ ನಾನು ಕಮ್ಮಿ, ಹೆಚ್ಚು ಕಮ್ಮಿ ಈ ಒಂದು ತಿ ಹಾಂ ಒಂದು ತಿಂಗಳ ಕಮ್ಮಿ ಆದ್ರೆ ಒಂದು ತಿಂಗ್ಳು ಹೆಚ್ಚಿಗೆ ಆದ್ರೆ ಎವರೇಜ್ ಐವತ್ತು ಸಾವಿರ ರೂಪಾಯಿ ಹತ್ತು ಹತ್ತು ಗುಂಟೆ ಒಳಗೆ ಸಂಪಾದನೆ ಮಾಡ್ಬೋದು ಸರ್.
ಹಾಂ, ಹೆಚ್ಚು ಕಮ್ಮಿ ಎವರೇಜ್ ಹೇಳಿದ್ರಿ. ಹ್ಞೂ. ಎವರೇಜ್ ಐವತ್ತು ಸಾವಿರ ರೂಪಾಯಿವರೆಗೆ ಸಂಪಾದನೆ ಮಾಡ್ಬೋದು. ಹಾಂ, ಪರವಾಗಿಲ್ಲಲ್ರಿ.
ಹಾಂ, ಅದು ಅದು ನಮ್ಮಲ್ಲಿ ಇದು ರೈತನ ಉಳ್ಸೋದ ಇದು ಸರ್.
ಹಾಂ ಹಾಂ
ಆಲ್ಮೋಸ್ಟ್ ನಾವು ಅಲ್ಲಿ ಹೊಲದಾಗ ಕಳ್ಕೊಂಡಿವಿ ಅಂದ್ರೆ ಇದ್ರಾಗಾರ ತಕ್ಕೊಂಡಿವಿ ಅಂತ ಸ್ವಲ್ಪ ನೆಮ್ಮದಿ ಇದೆ ಸರ್ ನಮಗೆ.
ಹಾಂ ಇರ್ತೈತಲ್ಲ.
ಹ್ಞೂ, ಆಲ್ಮೋಸ್ಟ್ ಅದು ನೆಮ್ಮದಿ ಐತೆ ಸರ್.
ಹಾಂ, Okay sir, okay.
ಆದ್ರೆ ಇದನ್ನು ಈಗ ಇದನ್ನು ಮಾಡೋಲ್ಲ ಸರ. ಈಗಿನ ಜನ್ರೇಷನ್, ಈಗ ನಮ್ಮ ಹಿಂದೆ ಹಿರಿಯರು ಅದು ಮಾಡ್ತಾರೆ.
ಹ್ಞೂ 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 ಹಾಂ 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 ಹ್ಞೂ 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 ಹ್ಞೂ
ಈಗ ಈಗಿನ ಜನ್ರೇಷನ್ ಒಳಗೆ ಅವ್ರು ಕಲಿಬೇಕು ಅನ್ನೋದು ಒಂದು ಮನವಿ ಸರ.
ಹೌದು ಹೌದು ಹೌದು.
ಇದ್ರಂಥ ಆದಾಯ ನನ್ನ ನಮ್ಮ ಇದ್ರೊಳಗೆ ಯಾವ್ದ್ರಾಗಿಲ್ಲ ಸರ. ನೀರಾವರಿ ಒಳಗೆ ಇದ್ರಂಥ ಆದಾಯ ಎದ್ರಾಗಿಲ್ಲ ಸರ್.
ಹ್ಞೂ ಹ್ಞೂ
ಹತ್ತು ಗುಂಟೆದೊಳಗೆ ತಿಂಗಳ ಐವತ್ತು ಸಾವಿರ ರೂಪಾಯಿ ಯಾ ಯಾ ಇದ್ರೊಳಗೆ ಬರ್ತದೆ?
ಯಾವ್ದು ಬರಲ್ಲ ಬಿಡ್ರಿ.
ಬರಲ್ಲ.
ಹಾಂ ಹ್ಞೂ
ಮತ್ತು ಹೊಳ್ಳಿ ಒಮ್ಮೆ ಹಾಕಿದ್ವಿ ಸರ, ಹೊಳ್ಳಿ ಹರಗ್ಬೇಕು ಅನ್ನಂಗಿಲ್ಲ, ಬಿತ್ತಬೇಕು ಅನ್ನಂಗಿಲ್ಲ ಸರ.
ಹಾಂ ಹೌದು ಹೌದು.
ಒಮ್ಮೆ ನಾವು ನಾಟಿ ಮಾಡಿದ್ವಿ ಅಂದ್ರೆ ಅದು ಆಯುಷ್ಯನೇ ಇಲ್ಲ ಸರ.
ಹ್ಞೂ ಆಯುಷ್ಯನೇ ಇಲ್ಲ.
ಹಾಂ,
ಇದ್ರೊಳಗೆ ಕಳೆನ ಕಡಿಮೆ ಅಲ್ರಿ?
ಕಳೆ ಬರುತ್ತೆ ಸರ. ಈಗ ನಳ್ಳು ಆಗ್ಬಿಡುತ್ತೆ ಸರ,
ಅದೇ ಅದೇ ಅದೇ.
ಹ್ಞೂ
ಕಳೆನೇ ಬರಲ್ಲ.
ಹಾಂ, ವರ್ಷಕ್ಕೆ ಎಷ್ಟು ಪೀಕ್ ಬರ್ತದೆ?
ಹ್ಞೂ
ಈಗ ವರ್ಷ ಈಗ ನಾವು ಈ ಚಳಿಗಾಲದಾಗ ಒಂದು ಎರಡು ತಿಂಗಳು ಸರ, ಇದು ಅಂದ್ರೆ ಮುಗುಳು ಚಿಗಿದ್ ಕಮ್ಮಿ ಸರ.
ಹ್ಞೂ,
ಎರಡು ತಿಂಗಳು ಬಿಟ್ರೆ ಟ್ವೆಂಟಿ ಫೋರ್
ಹ್ಞೂ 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 ಹ್ಞೂ
ಹನ್ನೆರಡು ತಿಂಗಳು ಆದಾಯ.
ಹನ್ನೆರಡು ತಿಂಗಳನ್ನ ಬೆಳೆ ಸರ್ ಇದು.
ಹನ್ನೆರಡು ತಿಂಗಳು ಬೆಳೆಯೋದು.
ಹಾಂ, ಚಳಿಗಾಲದಾಗ ಅಷ್ಟೇ ಎರಡು ತಿಂಗಳು ಬೆಳೆ ಅದಲ್ಲ ಸರ್.
ಹಾಂ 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 ಹ್ಞೂ ಹ್ಞೂ
ಅಂದ್ರೆ ಇವು ಇವು ಅದಾವ ಸರ, ಯಾವ್ದು ಯಾವ್ದೇ ಗಿಡ ತಗೋರಿ, ಅದು ಮಗ್ಗ ಇದು ಬಾಡುತ್ತೆ ಚಳಿಗಾಲದೊಳಗೆ, ಆ ಗಾಳಿಗೆ ಮೂಡ್ ಗಾಳಿಗೆ,
ಹಾಂ ಹಾಂ ಸರಿ ಸರಿ ಸರಿ.
ಮಂಜಿಗೆ ಅದು ಇದು ಕಟ್ಟಾಗ್ಬೋದನ್ರಿ ಅದು?
ಹಾಂ, ಮಂಜಿಗೆ ಹತ್ತು ಚಳಿಗೆ ಥಂಡಿಗೆ ಇದು ಇದು ಹೊಸ
ಹ್ಞೂ
ಓ, ಉದುರುತ್ತೆ.
ಚಿಗುರು ಬರಲ್ಲ. ಈಗ ಆಲ್ಮೋಸ್ಟ್ ಅಲ್ಲಿ ಈಗ ಸ್ವಲ್ಪ ಈಗ ಚ ಇದಲ್ರಿ
ಓಕೆ ಓಕೆ.
ಹ್ಞೂ
ಹ್ಞೂ ಹ್ಞೂ ಚಿಗುರು ಹೊಂಟೈತೆ.
ಸಂಕ್ರಮಣ ದಾಟ್ತಲ್ಲ, ಈಗ ಇದು ಚಿಗುರು ಹೊಂಟತ ನೋಡ್ರಿ. ಹ್ಞೂ,
ಹ್ಞೂ, ಪರವಾಗಿಲ್ಲ ರೀ ಸರ್.
ಹ್ಞೂ ಹ್ಞೂ.
ಇದ್ರ ಆದಾಯ ಚಲೋ ಐತೆ. ಅದು ಸರ ಶ್ರಮ ಹಂಗೈತೆ ಸರ್. ದಿನ ಹೊತ್ತು ಹೊಂಟ್ರು ಇಲ್ಲೇ ಇರ್ತಾರೆ ಸರ್. ಏನೈತಿ
ಹಾಂ ಹಾಂ ಹಾಂ
ಹತ್ತಿ ಅದಕ್ಕೆ ಅವ್ನ ಜೀವದ ಅಪಾಯದನ ಕೆಲಸ ಮಾಡ್ತಾನೆ ಸರ್.
ಹ್ಞೂ ಹ್ಞೂ ಹಾಂ ಹಾಂ ಒಟ್ಟು ಭಯ ಅನ್ನೋದು ಇರಲ್ಲ ರೀ.
ಈಗ ಹತ್ತಿ ಸಾವಿರ ಬಿದ್ದು ಸರ ಹಿಂಗೆ ಕೆಲಸ ಮಾಡೋದು ಸರ.
ಹಾಂ ಓಕೆ.
ಬೀಳುತ್ತೆ ಅನ್ನೋ ಕವರ್ ಇರಲ್ಲ ಏನಲ್ಲ ಸರ.
ಹಾಂ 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 ಧೈರ್ಯ.
ಆದ್ರೆ ಧೈರ್ಯ ಸರ. ಹಾಂ, ನೆಲದ ಮೇಲೆ ಕೆಲಸ ಮಾಡೋದು ಬೇರೆ ಸರ, ಅಂತರ್ಲೆ ಕೆಲಸ ಮಾಡೋದು ಬೇರೆ ಸರ್.
ಹೌದು ಹೌದು ಹೌದು.
ವ್ಯತ್ಯಾಸ ಭಾಳ ಐತೆ ಸರ್.
ಹ್ಞೂ ಹ್ಞೂ ಓಕೆ ಸರ್, ಓಕೆ.
ಅದಕ್ಕೆ ದಿನ ಈ ಈ ಕೆಲಸ ಮಾಡಿದಾಗ ಸರ್ ಒಂದು
ಹಾಂ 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 ಸರಿ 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 ಸರಿ. ಹ್ಞೂ ಓಕೆ.
ಆದ್ರೆ ನೆಮ್ಮದಿ ಐತೆ ಸರ, ನೆಮ್ಮದಿ ಐತಿ ನಮಗೆ.
ನೆಮ್ಮದಿ ಐತಲ್ಲ ರೀ. ಹ್ಞೂ
ನಮಗೆ ಇದು ದುಡಿದೇವನು ಫಲ ಕೊಡ್ತೈತಿ ಅನ್ನೋದು ನೂರಕ್ಕೆ ನೂರಕ್ಕೆ ತೊಂಬತ್ತು ಪರ್ಸೆಂಟ್ ಐತಿ.
ತೊಂಬತ್ತು ಪರ್ಸೆಂಟ್ ಐತಿ ಲಾಸ್ ಅನ್ನೋದಿಲ್ಲ.
ದುಡಿದ್ರೆ ಶ್ರಮಕ್ಕೆ ಲಾಸ್ ಅನ್ನೋದಿಲ್ಲ. ಈಗ ನಾವು ಹೊಲಕ್ಕೆ ಏನು ಮಾಡ್ತೀವಿ ಅಂದ್ರೆ ಹಾಕಿದ್ವಿ ಅಂದ್ರೆ ಯಾವ್ದಾರ ಒಂದು ಜಡ್ ಬಂದು ಏನೋ ಒಂದು ಅತಿವೃಷ್ಟಿಯಾಗಿ ಹಾಳಾದ್ರೆ ಇದು ಹಂಗೆ ಹಾಳಾಗದ ಸರ.
ಹ್ಞೂ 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 ಹಾಳಾಗಲ್ಲ.
ಹಂಗೆ ಹಾಳಾಗ ಎಷ್ಟು ದುಡಿತೀವಿ ಅಷ್ಟು ಲಾಭ ಕೊಟ್ಟ ಕೊಡ್ತಾರೆ ಕೊಟ್ಟ ಅದು ಒಂದು ನೆಮ್ಮದಿ ಬರ್ತೈತಿ, ನಾ ಮಾಡೀನಿ ನಂಗೆ ಬರ್ತೈತಿ ಅನ್ನೋದು ನೆಮ್ಮದಿ ಐತಿ.
ಹಾಂ, ಲಾಭ ಕೊಟ್ಟ ಕೊಡ್ಬೇಕು. ಹಾಂ, ಅದೊಂದೇನೆ. ಹಾಂ ಹಾಂ ಹಾಂ.
ಅದೊಂದು ಅದೊಂದು ಹೇಳ್ಬೋದು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ಉದಯ ಹೊನ್ನಪ್ಪನವರ ಈ ಎಲಿಬಳ್ಳಿ ತೋಟದ ಕೃಷಿ ಅನುಭವವನ್ನು ಒಂದು ಹತ್ತು ನಿಮಿಷ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇವರ ಒಂದು ಕೃಷಿ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ಇವರು ತೋಟ ನೋಡ್ಬೇಕಂತಾರೆ ಅಂದ್ರೆ ಎಲಿ ಸುರಿಂಜಕ್ಕೆ ಬನ್ನಿ. ಇವರು ಒಂದು ಏನಂತಂದ್ರೆ ಯಾರಾದರೂ ಹೊಸಬ್ರು ಮಾಡ್ತೀರಂತಂದ್ರೆ ಅವರಿಗೆ ಹೌದಲ್ರಿ ಸಹಾಯ ಏನು ಹೆಂಗೆ ಬೆಳೆಸ್ಬೇಕು ಹೆಂಗಿಲ್ಲ ಅನ್ನೋದ್ರ ಬಗ್ಗೆ ಹೆಲ್ಪ್ ಮಾಡ್ತಾರೆ ಅವರು.
ನಿಮ್ಮ ಅವ್ರಿಗೆ ಹೆಲ್ಪ್ನು ಮಾಡ್ತೀವಿ ಸರ್.
ಮೇಂಟೆನೆನ್ಸ್ ಬಗ್ಗೆ ಹೇಳ್ತಾರೆ ರೀ.
ಹಾಂ, ಮೇಂಟೆನೆನ್ಸ್ ಬಗ್ಗೆ ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಗೆ ಏನಂತಂದ್ರೆ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾರೆ.
ಓಕೆ ಓಕೆ.
ನೀವು ಮೊದಲೇ ಈ ಕೃಷಿ ಬಗ್ಗೆ ತಿಳುವಳಿಕಿತ್ತ ಏನು ನೀವು ಹೊಸದಾಗಿ ಮಾಡಿದ್ರಿ ಇದನ್ನು?
ಇಲ್ಲ ಸರ್, ಇಲ್ಲ ಸರ್, ನಮ್ಮ ಅಜ್ಜನ ಅಜ್ಜನಿಂದನ ಮುತ್ತಾತನಿಂದನ ನಮ್ಮ ಇದು ಎಲಬಾಳೆ ತೋಟ ಆಲ್ಮೋಸ್ಟ್ ಅಲ್ಲ ಸರ್.
ಎಲಿಬಳ್ಳಿ ತೋಟ ಇದೆ.
ಅವ್ರು ಮಾಡ್ಕೊತ ಬಂದಲ್ಲಿ ನಮಗಿದು ಐಡಿಯಾ ಸರ್.
ಹಾಂ, ಓಕೆ.
ಈ ಈಗ ನಮ್ಮ ಅಜ್ಜ ನಮ್ಮ ಅಜ್ಜನಕ್ಕಿಂತ ಅವ್ರ ಅವರ ಅವ್ರ ಅಪ್ಪಾರ ಸತೆ ಯಲಬಳ್ಳಿ ಒಳಗೆ ನಮ್ಮಲ್ಲಿ ಫೇಮಸ್ ಸರ್.
ಹಾಂ, ಓಕೆ ಸರ್. ಅವ್ರ ಅಜ್ಜ. ಹಾಂ,
ನಮ್ಮ ಅಪ್ಪ sir D A B A degree sir.
ಓಕೆ ಓಕೆ. ಹ್ಞೂ ಹ್ಞೂ ರೀ.
ಈಗ ಅವಾಗ ಈಗೇನು ಹಿಂದೆ ಇತ್ತು ಸರ, ಅವಾಗ ಶಿಕ್ಷಣ ಒಳಗೆ ಡಿಗ್ರಿ ಅಂಥದ್ದು.
ಹ್ಞೂ ಹ್ಞೂ
ಆ ಡಿಗ್ರಿ ಒಂದು ಬಿಟ್ಟು ಯಲಬಳ್ಳಿ ಒಳಗೆ ಅವರು ತೊಡಗಿಸ್ಕೊಂಡ್ರು ಸರ್.
ಹೋಗ್ಸಂದ್ರಲ್ಲ.
ಹ್ಞೂ ರೀ. ಅವ್ರಿಗೆ ನೌಕರಿ ಬಂದ್ರೆ ಬಿಟ್ಟು ಅಂದ್ರೆ ಇಷ್ಟು ಅಷ್ಟು ಆದಾಯ ಇತ್ತು ಸರ್ ಅದರ ಅವಾಗ.
ಓಕೆ ಓಕೆ. ಹ್ಞೂ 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 ಹ್ಞೂ
ಬಿಟ್ಟು ಈಗ ಅವರು ವ್ಯವಸಾಯ ಮಾಡಿದ್ರು ಸರ್ ಅದು.
ವ್ಯವಸಾಯ ಮಾಡಿದ್ರಿ.
ಹ್ಞೂ
ಮತ್ತು ಈಗ ಯಾರಾದರೂ ಹೊಸಬ್ರು ಎಲೆಬಳ್ಳಿ ತೋಟ ಮಾಡ್ತೀನಿ ಅಂದ್ರೆ ಅವ್ರಿಗೆ ನೀವು ಯಾವ ಥರ ಮಾಡ್ತಾರೆ ಕಲಿಸ್ತೀರಲ್ಲ?
ಹ್ಞೂ. ಏ ಅವಶ್ಯವಾಗಿ ಸರ. ಈಗ ನಮಗೆ ಜನರು ಏನು ಎಲ್ಲರೂ ಜನರು ಮುಂದೆ ಬರ್ಬೇಕು, ಎಲ್ಲರೂ ಬೆಳಿಬೇಕು.
ಹ್ಞೂ. ಹಾಂ ಹಾಂ ಹಾಂ.
ನಾವೊಬ್ಬರೇ ಬೆಳೆದ್ರೆ ಜೀವನ ಅಲ್ಲ, ನಾಲ್ಕು ಮಂದಿ ಬೆಳೆಸ್ಬೇಕು.
ಓಕೆ. ಹಾಂ, ಜೀವನ ಅಲ್ಲ.
ಅಂದ್ರೆ ಅದಕ್ಕೊಂದು ಹುಟ್ಟಿದ್ಕೆ ಸ್ವಾರ್ಥ.
ಹ್ಞೂ, ಸಾಕು ಸರ್. ಇದು ಮಣ್ಣು ಯಾವ ಥರ ಇರ್ಬೇಕು ಬೆಳೆ ಬೆಳೆಸ್ಬೇಕಂದ್ರೆ? ಮಣ್ಣು ಯಾ- ಕೆಂಪು ನೆಲ ಇದ್ರೆ ಒಳ್ಳೇದ, ಏರಿ ಮಣ್ಣು?
ಇಲ್ಲ ಸರ್, ನಮ್ಮ ಕೆಂಪು ನೆಲಕ್ಕೆ ಬರುತ್ತೆ ಸರ, ಏರಿ ಹೊಲಕ್ಕೂ ಬರುತ್ತೆ.
ಹ್ಞೂ,
ಆದ್ರೆ ತೀರ ಏರಿ ಹೊಲಕ್ಕೆ ಬರಲ್ಲ ಸರ್.
ಏರಿ ಬರಲ್ಲ. ಹಾಂ ಹಾಂ.
ಒಂದು ಸ್ವಲ್ಪ ಮಸಾರೆ ಮಿಕ್ಸಿ ಮಿಶ್ರಿತ ಮಣ್ಣಿಗೆ ಅಂದ್ರೆ ಇದು ಸ್ವಲ್ಪ ಫಲವತ್ತತೆ ಸರ್. ಅಂದ್ರೆ ಸರ್ ಇದು ಹೆಂಗಾಗತ್ತೆ ಅಂದ್ರೆ ಎರಿ ಮಣ್ಣು ಎರಿ ಮಣ್ಣು ಸರ, ಇದು ಭೂಮಿಗೆ ಅತಿ ತಂಪು ಆಗ್ಬಾರ್ದು, ಅತಿ ಹೀಟ್ನಾಗಬಾರ್ದು, ಒಂದು ಒಂದು ಯಥಾ ಯಥಾಸ್ಥಿತಿ ಒಳಗೆ ಇರ್ಬೇಕು ಸರ್.
ಫಲವತ್ತತೆ ಜಾಸ್ತಿ. ಹ್ಞೂ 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 ಹ್ಞೂ. ಯಾವ್ದು ಯಾವ್ದು ಅಂದ್ರೆ ಬರುವಂಥದ್ದಲ್ಲ.
ಹಾಂ, ತೀರ ಎರಿ ಮಣ್ಣಿಗೆ ಬರುವಂಥದ್ದು ಅಲ್ಲ ಸರ್. ಈಗ ಬಳ್ಳಿಗೆ ನಾವು ಒಂದು ವರ್ಷಕ್ಕೊಮ್ಮೆ ಉಗಿತೀವಿ ಸರ್ ನೆಲದಾಗ.
ಹ್ಞೂ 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 ಹ್ಞೂ.
ಆ ಉಗಿದು ಹೊತ್ನ್ಯಾಗ ಭೂಮಿ ತಂಪು ಆತಂದ್ರೆ ಆ ಬಳ್ಳಿ ಉಗಿದಿರ್ತದೆ ಸರ್, ಕೊಳ್ತು ಬಿಡುತ್ತೆ.
ಕೊಳ್ದು ಬಿಡ್ತೈತಿ.
ಹ್ಞೂ ಸರ್.
ಹಾಂ ಹಾಂ ಹಾಂ.
ಮಸಾರಿ ಹಂಗಲ್ಲ ಸರ್, ಆರ್ಕೆ ಬಂದ್ಬಿಡುತ್ತೆ ಬ ಹ್ಞೂ ರೀ, ಆರ್ಕೆ ಬಂದ್ಬಿಡುತ್ತೆ ಸರ್.
ಆರ್ಕೆ ಬಂದ್ಬಿಡ್ತೈತಿ, ಎರಡು ದಿನಕ್ಕೆ ಆರ್ಕೆ ಬಂದ್ಬಿಡ್ತೈತಿ. ಹ್ಞೂ ಹ್ಞೂ.
ಹಾಗಾಗಿ ಎರಿ ಹೊಲಕ್ಕೆ ಅಗದಿ ಸೂಕ್ತ ಅಲ್ಲ, ಮಸಾರಿ ಹೊಲಕ್ಕೆ ಅಗದಿ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಸೂಕ್ತ. ಹಾಂ, ಓಕೆ ಸರ್. ಹಾಂ, ನೋಡಿದ್ರಲ್ಲ ರೈತ ಬಂದರೆ, ಇವರು ತಮ್ಮ ಅನುಭವದ ಕೃಷಿಯನ್ನು ಕಳೆದ ಒಂದು ಇವರು ಮುತ್ತಾಜನ ಕಾಲದಿಂದನೇ ಎಲೆಬಳ್ಳಿ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಮ್ಗೆ ಯಾರಿಗಾದರೂ ಎಲೆಬಳ್ಳಿ ನಾವು ತೋಟ ಕಲಿಬೇಕಪ್ಪ, ಇದನ್ನ ಹಚ್ಚಬೇಕಪ್ಪ ಅನ್ನೋದ್ರ ಬಗ್ಗೆ ಆಸಕ್ತಿ ಇತ್ತಪ್ಪ ಅಂದ್ರೆ ಎಲಿಶಿರುಂಜಿಗೆ ಬನ್ನಿ. ಗದಗ ಜಿಲ್ಲೆ ಗದಗ ತಾಲೂಕಿನ ಎಲಿಶಿರುಂಜಿ ಗ್ರಾಮಕ್ಕೆ ಬಂದು ಆ, ಉದಯ ಹೊನ್ನಪ್ಪನವ್ರು ಅಂತ ಕೇಳಿ ಯಾರಾದರೂ ಹೇಳ್ತಾರೆ, ನಿಮ್ಗೆ ಇವರು ಕಳಿಸ್ಕೊಡ್ತಾರೆ ಅಂತ ಹೇಳ್ತಾ, ಆ, ಮತ್ತೆ ಮುಂದಿನ ಸಿಗೋಣ. ಎಲ್ಲರಿಗೂ ನಮಸ್ಕಾರ.